ಸರ್ ಈಗ ಬಹುದೊಡ್ಡ ಚರ್ಚೆ ನಡೀತಾ ಇರುವಂಥದ್ದು ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕು ಅನ್ನೋಂಥದ್ದು ನಿನ್ನೆ ನೀವು ಕೂಡ ಒಂದಷ್ಟು ಅಶೋಕ್ ಅವರ ಇದರಲ್ಲಿ ಬಿಡುಗಡೆ ಮಾಡಿದ್ರಿ ಹೌದ್ರೆ ಆದ್ರೆ ಇವತ್ತು ಅವ್ರು ನಿಮಗೆ ಪ್ರತಿ ಸವಾಲಾಗಿದ್ದಾರೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸ್ತೀರಾ ನೀವು ಅಲ್ಲ ಇಲ್ಲ ಫಸ್ಟ್ ಆಗಿದ್ದು ಅವ್ರ ಮೇಲೆ ಕೊಟ್ಟ ಮ್ಯಾಗೆ ನಿನ್ನೆ ಕೂಡ ಹೇಳಿದ್ದಾರೆ ನಮ್ಮ ಒಮ್ಮೆ ಎಷ್ಟು ಸಭೆ ಇದನ್ನ ಪ್ರಶ್ನೆ ಅಲ್ಲಿ ಬಂತಿದ್ದು ನೀವು ಕೊಡ್ತೀರಾ ಸಿದ್ದರಾಮಯ್ಯ ಅಂತ ಮೊದಲು ಅವ್ರು ಕೊಡಲಿ ಆಮ್ಯಾಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಹೇಳಿದ್ದಾರೆ ಸೊ ನೋಡೋಣ ಅವ್ರ ಮೊದಲು ಏನು ಇವತ್ತು ಪತ್ರಿಕಾಗೋಷ್ಠಿ ಇದೆ ಅವ್ರದ್ದು ಮೋಸ್ಟ್ಲಿ ಅವ್ರ ಪಕ್ಷದಿಂದ ಅವರಿಂದ ಏನು ಪ್ರತಿಕ್ರಿಯೆ ಬರ್ತೈತಿ ಕಾದ್ ನೋಡೋಣ ಮೊದಲು ಅವರು ಯಾರ ಬಗ್ಗೆ ಹೇಳಬೇಕಾದ್ದು ಅವ್ರ ಕರ್ತವ್ಯ ಏನಾದರೂ ವೇಟ್ ಮಾಡೋಣ ಅಲ್ಲ ಈಗ ಅಶೋಕ್ ಅವರೇ ಸವಾಲು ಹಾಕಿರೋದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ ಈಗ ನಾನು ರೆಡಿ ಫಸ್ಟ್ ಆಗಿದ್ದ ಅವ್ರ ಮೇಲಲ್ಲ ಫಸ್ಟ್ ಆಗಿದ್ದು ಅವ್ರ ಮೇಲೆ ಅವ್ರ ಡಿಶನ್ ತಗೊಂಡ್ಮೇಲೆ ನಾವು ಎರಡನೇದು ಸೊ ಮೊದಲು ಆಗಲಿ ಅಂತೇಳಿ ನೋಡೋಣ ಅದಕ್ಕೆ ಕಾದ್ ನೋಡೋಣ ಈಗ ಅವ್ರು ಏನು ಮಾಡ್ತಾರೆ ಅಥವಾ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯ ಅವ್ರು ಏನು ಮಾಡ್ತಾರೆ ಏನು ಸ್ಟೇ ಅವ್ರ ಸ್ಟೆಪ್ಪು ಸ್ಟ್ಯಾಂಡ್ ಅನ್ನೋದು ಭಾಳ ಮುಖ್ಯ ಕಾದ್ ನೋಡೋಣ ಸರ್ ಈಗ ಬಹುದೊಡ್ಡ ಚರ್ಚೆ ನಡೀತಾ ಇರುವಂಥದ್ದು ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ನಿನ್ನೆ ನೀವು ಕೂಡ ಒಂದಷ್ಟು ಅಶೋಕ್ ಅವರ ಇದರಲ್ಲಿ ಬಿಡುಗಡೆ ಮಾಡಿದ್ರಿ ಹೌದ್ರಿ ಆದ್ರೆ ಇವತ್ತು ಅವ್ರು ನಿಮಗೆ ಪ್ರತಿ ಸವಾಲ್ ಹಾಕಿದ್ದಾರೆ ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ ಸಿದ್ಧರಾಮಯ್ಯ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸ್ತೀರಾ ನೀವು ಅಂತ ಅಲ್ಲ ಫಸ್ಟ್ ಆಗಿದ್ದು ಅವ್ರ ಮೇಲೆ ಬಟ್ ಮ್ಯಾಗೆ ನಿನ್ನೆ ಕೂಡ ಹೇಳ್ಯಾರ ನಮ್ಮ ಹೋಮಿಸ್ಟು ಸಭೆಯಲ್ಲಿ ಇದನ್ನ ಪ್ರಶ್ನೆ ಅಲ್ಲಿ ಬಂತಿದ್ದು ನೀವು ಕೊಡ್ತೀರ ಸಿದ್ದರಾಮಯ್ಯ ಅಂತ ಮೊದಲು ಅವ್ರು ಕೊಡಲಿ ಆಮ್ಯಾಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಹೇಳಿದ್ದಾರೆ ಸೊ ನೋಡೋಣ ಅವ್ರ ಮೊದಲು ಏನು ಇವತ್ತು ಪತ್ರಿಕಾಗೋಷ್ಠಿ ಇದೆ ಅವ್ರದ್ದು ಮೋಸ್ಟ್ಲಿ ಅವ್ರ ಪಕ್ಷದಿಂದ ಅವರಿಂದ ಏನು ಪ್ರತಿಕ್ರಿಯೆ ಕೊಡ್ತೈತಿ ಅದು ನೋಡೋಣ ಮೊದಲು ಅವರು ಯಾರ ಬಗ್ಗೆ ಹೇಳಬೇಕಾದ್ದು ಅವ್ರ ಕರ್ತವ್ಯ ಏನೇತಾರೆ ವೇಟ್ ಮಾಡೋಣ ಅಲ್ಲ ಈಗ ಅಶೋಕ್ ಅವರೇ ಸವಾಲು ಹಾಕಿರೋದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ ಈಗ ನಾನು ಕೊಡೋಕೆ ರೆಡಿ ಫಸ್ಟ್ ಆಗಿದ್ದು ಅವ್ರ ಮೇಲೆ ಫಸ್ಟ್ ಆಗಿದ್ದು ಅವ್ರ ಮೇಲೆ ಅವ್ರ ಡಿಶನ್ ತಗೊಂಡ್ಮೇಲೆ ನಾವು ಎರಡನೇದು ಸೊ ಮೊದಲು ಆಗ್ಲಿ ಹೇಳಿ ನೋಡೋಣ ಅದು ಕಾದ್ ನೋಡೋಣ ಈಗ ಅವ್ರು ಏನು ಮಾಡ್ತಾರೆ ಅಥವಾ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯ ಅವ್ರು ಏನು ಮಾಡ್ತಾರೆ ಏನು ಸ್ಟ್ಯಾ ಅವ್ರ ಸ್ಟೆಪ್ ಸ್ಟ್ಯಾಂಡ್ ಅನ್ನೋದು ಭಾಳ ಮುಖ್ಯ ಕಾದು ನೋಡೋಣ